ಇದರಲ್ಲಿ ಒಂದು ಮಹಾತ್ಮೆಯನ್ನು, ಭಾಗವತದ ಒಂದು ವಿಷಯವನ್ನು ಕೇಳ್ತಾ ಇದ್ವಿ. ಆ ಕುಂಭವನ್ನು ತೆಗೆದುಕೊಂಡು ಹೋಗ್ತಾರೆ. ಅಮೃತ ಸಮುದ್ರ ಮಥನ ಮಾಡಿದಾಗ ಬಂದದ್ದು ಕುಂಭದಲ್ಲಿ. ಆ ಕುಂಭವನ್ನು ತೆಗೆದುಕೊಂಡು ಹೋಗುವಾಗ ನಾಲ್ಕು ಕಡೆ ಬೀಳ್ತದೆ. ಆ ನಾಲ್ಕು ಕಡೆ ಬಿದ್ದಾಗ ಈ ನಮ್ಮ ಒಂದು ದಿನಕ್ಕೂ ದೇವತೆಗಳ ಒಂದು ದಿನಕ್ಕೂ ಬಹಳ ವ್ಯತ್ಯಾಸ ಇದೆ. ನಮ್ಮ ಮುನ್ನೂರ ಅರವತ್ತೈದು ದಿನಗಳು ಸೇರಿದರೆ ದೇವತೆಗಳಿಗೆ ಕೇವಲ ಅದು ಒಂದು ದಿನ. ಆ ನಿಟ್ಟಿನಲ್ಲಿ ಏನಾಗ್ತಾ ಇದೆ, ಹನ್ನೆರಡು ದಿನಕ್ಕೆ ಒಂದು ಭಾಗದಲ್ಲಿ ಒಂದು ಕಡೆಯಲ್ಲಿ ಇವ್ರು ನಿಲ್ತಾರೆ. ಆವಾಗ ಈ ಅಮೃತ ಕೆಳಗಡೆ ಬೀಳ್ತದೆ. ಆ ಕಾರಣದಿಂದಾಗಿ ನಮ್ಮ ಭಾರತದ ನಾಲ್ಕು ಭಾಗದಲ್ಲಿ ವಿಶೇಷವಾಗಿ ಈ ಕುಂಭಮೇಳ ನಡೀತದೆ. ಅದರಲ್ಲಿ ಮಹಾಕುಂಭಮೇಳ ನಡೆಯುವ ಜಾಗ ಅಂದರೆ ಅದು ಪ್ರಯಾಗರಾಜ. ಇದು ಒಂದು ಭಾಗ. ಇನ್ನೊಂದು ಭಾಗದಲ್ಲಿ ಕಶ್ಯಪರ ಹೆಂಡಂದಿರಾದಂತಹ ಕದ್ರು ಮತ್ತು ವಿನುತೆಯರ ಕಥೆ, ಗರುಡ ಮತ್ತು ಶೇಷರ ಕಥೆ, ಎಲ್ಲ ಸರ್ಪಗಳು ಮತ್ತು ಗರುಡನ ಕಥೆ, ವಿಶೇಷವಾಗಿ ಸೂರ್ಯನ ಕಥೆ, ಸೂರ್ಯನ ಸಾರಥಿಯಾದಂತಹ ಅರುಣನ ಕಥೆ, ಇನ್ನೂ ಹೀಗೆ ಅನೇಕ ಕಥೆಗಳು, ಇತಿಹಾಸಗಳು ಬರ್ತದೆ. ಗರುಡನಿಗೆ ಮುಕ್ತಿ ಕೊಟ್ಟಂತಹ ಕ್ಷೇತ್ರ. ಆ ಗರುಡನ ಅವತಾರ ಕಾಲಕ್ಕೇನೆ ಬೇಕಾದಷ್ಟು ಹೇಳ್ತಾರೆ, ವೇದಮಂತ್ರದಲ್ಲಿ ಬರ್ತದೆ, ಗರುಡಸ್ಯ ಜಾತ ಮಾತ್ರೇಣ ತ್ರಯೋಲೋಕಾ ಪ್ರಕಲ್ಪಿತಾಹ ಅಂತ. ಆ ಗರುಡ ದೇವರು ಅವತಾರ ಮಾಡುವ ಮಾತ್ರದಿಂದಲೇ ಮೂರೂ ಲೋಕಗಳು ಅಲಗಾಡಿ ಹೋದುವಂತೆ. ಅಂತಹ ಶಕ್ತಿವಂತರಾದಂತಹ ಗರುಡ ದೇವರನ್ನು ಸರ್ಪಗಳು ತಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಆ ಗರುಡನಿಗೆ ಕೆ ತೊಂದರೆಯನ್ನು ಮಾಡ್ತಾ ಇದ್ದರು. ಅದರ ಮುಕ್ತಿಗಾಗಿ ಈ ಅಮೃತವನ್ನು ಗರುಡದೇವರು ತರುವಾಗ ಅಲ್ಲಿಯೂ ನಾಲ್ಕು ಕಡೆ ಬಿತ್ತು ಅಂತ ಭಾಗವತದಲ್ಲಿ ವಿಶೇಷವಾದಂತಹ ಕಥೆ ಬರ್ತಾ ಇದೆ. ಹೀಗೆ ಹತ್ತು ಹಲವಾರು ಈ ಕುಂಭಮೇಳಗಳಿಗೆ ಪುರಾಣದ ಹಿನ್ನೆಲೆಗಳು, ಇತಿಹಾಸಗಳು ಉಂಟು. ಮನೆಯಿಂದ ಹೊರಡುವಾಗ ಮೊದಲಿಗೆ ನಾನು ಇಂತಹ ಮುಕ್ತಿ ಕ್ಷೇತ್ರಗಳಿಗೆ ಮೊದಲೇ ತಿಳಿಸಿದ ಹಾಗೆ ಅಯೋಧ್ಯ, ಮಥುರಾ, ಮಾಯಾದಿ ಸಪ್ತಕ್ಷೇತ್ರಗಳಲ್ಲಿ ಮುಕ್ತಿ ಸಿಗ್ತದೆ. ಆ ಎಲ್ಲ ಮುಕ್ತಿ ಕ್ಷೇತ್ರಗಳಿಗೂ ಸರ್ವೋತ್ಕೃಷ್ಟವಾದ ಕ್ಷೇತ್ರ ಪ್ರಯಾಗರಾಜದ ಯಾತ್ರೆಯನ್ನು ಮಾಡ್ತಾ ಇದ್ದೇನೆ ಅಂತ ಸಂಕಲ್ಪವನ್ನು ಮಾಡಬೇಕಂತ. ಸಂಕಲ್ಪ ಮಾತ್ರ ಸಕಲೋಪಿ ಸಸ್ಯಾತ್. ಆ ಯಾತ್ರೆಯ ಕ್ರಮವನ್ನು ಹೇಳ್ತಾರೆ. ಯಾತ್ರೆಗೆ ಹೋಗುವಾಗ ಯಾವ ರೀತಿಯಾದ ಸಿದ್ಧತೆಗಳಿರಬೇಕು ಧರ್ಮಶಾಸ್ತ್ರದಲ್ಲಿ ಅಂತ ಒಂದೊಂದಕ್ಕೂ ಒಂದೊಂದು ಹಂತ ಹಂತಕ್ಕೂ ಹೆಜ್ಜೆ ಹೆಜ್ಜೆಗೂ ವೈಜ್ಞಾನಿಕವಾಗಿ ಎಲ್ಲರೂ ಒಪ್ಪುವಂತೆ, ಮೌಢ್ಯವಿಲ್ಲದೇನೆ. ಎಷ್ಟೋ ಜನ ಇದಕ್ಕೆ ಮೌಢ್ಯ ಅಂದುಬಿಡ್ತಾರೆ. ನಮ್ಮಲ್ಲಿ ಅತ್ಯಂತ ವೈಜ್ಞಾನಿಕವಾಗಿ ಯಾತ್ರೆಯನ್ನು ಹೇಗೆ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ ಧರ್ಮಶಾಸ್ತ್ರದಲ್ಲಿ. ಅದು ವಿಜ್ಞಾನವೂ ಒಪ್ಪಲೇಬೇಕು, ಅಷ್ಟು ಸಂಗತಿಗಳು ಇದೆ. ಅವುಗಳನ್ನೆಲ್ಲವನ್ನೂ ಒಳಗೊಂಡಂತಹ ಯಾತ್ರೆಯನ್ನು ಪ್ರಾರಂಭ ಮಾಡಿ ಕ್ಷೇತ್ರಕ್ಕೆ ಭೂಮಿ ಸ್ಪರ್ಶವಾಗುವ ಪುರಪ್ರವೇಶ ಅಂತ ಕರೀತಾರೆ. ಆ ಊರನ್ನು ಒಳಗಡೆ ಎಂಟ್ರಿ ಆಗುವಾಗ ಈ ಮಹಾಕುಂಭ ನಗರ ಅಂತ ಏನು ಮಾಡಿದ್ದಾರೆ ಮತ್ತು ಅಲ್ಲಿ ಪ್ರಯಾಗರಾಜ್ ಅಂತ ಏನಿದೆ, ಅಲ್ಲಿ ಹೋಗುವಾಗ ಆ ಕ್ಷೇತ್ರಕ್ಕೇನೆ ಒಂದು ದೀರ್ಘದಂಡ ನಮಸ್ಕಾರವನ್ನು ಪುರುಷರೆಲ್ಲರೂ ಮಾಡಬೇಕಂತೆ. ಸ್ತ್ರೀಯರು ತಮ್ಮ ಯೋಗ್ಯತಾನುಸಾರವಾಗಿ ಅವರಿಗೆ ವಿಹಿತವಾದ ರೀತಿಯಲ್ಲಿ ನಮಸ್ಕಾರಾದಿಗಳನ್ನು ಮಾಡಿ ಪುರಪ್ರವೇಶವನ್ನು ಮಾಡಿ ಅಲ್ಲಿ ಏನೇನಿದೆ, ಯಾವ ಯಾವ ಮೂರ್ತಿಗಳ ಸ್ಮರಣೆಯನ್ನು ವಿಶೇಷವಾಗಿ ನಾವು ಮಾಡಬೇಕು ಅನ್ನೋದನ್ನು ಶಾಸ್ತ್ರದಲ್ಲಿ ಹೇಳಿಕೊಟ್ಟಿದ್ದಾರೆ. ವಿಶೇಷವಾಗಿ ಇದು ಮೂರು ದೇವತೆಗಳಿಗೆ ವಿಹಿತವಾದ ಕ್ಷೇತ್ರ ಅಂತ ಸ್ನಾನವನ್ನು ಆಚರಿಸುವವರು ಹೇಳ್ತಾ ಇದ್ದಾರೆ. ರುದ್ರದೇವರ ವಿಶೇಷವಾದಂತಹ ಐದು ರೂಪಗಳು ಅಂತ. ಅದರಲ್ಲಿ ಮೊದಲೇ ರೂಪವೇ ಬಂದು ರೂಪರುದ್ರ ಅಂತ. ಹೆಸರು ರೂಪರುದ್ರ, ರೂಪರುದ್ರ ಅಂತಲೇ ಅದು ಹೆಸರು, ಮತ್ತು ರೂಪ ಇರುವ ರುದ್ರ ಅಂತ ಅಲ್ಲ, ರೂಪರುದ್ರ ಅಂತ. ಎರಡನೇದು ಲಘುರುದ್ರ ಅಂತ, ಮೂರನೇದು ಮಹಾನ್ ರುದ್ರ ಅಂತ, ನಾಲ್ಕನೇದಾಗಿ ಅತಿರುದ್ರ ಅಂತ ಮತ್ತು ಸರ್ವರುದ್ರ ಅಂತ ಐದನೇ ರೂಪಗಳು. ಅಲ್ಲಿ ನೂರಾರು ಭಗವಂತನ ರುದ್ರದೇವರ ಶಿವನ ರೂಪಗಳಿರ್ತಕ್ಕಂಥದ್ದು. ಈ ಐದು ರೂಪಗಳ ಸ್ಮರಣೆಯನ್ನು ಮಾಡಿಕೊಂಡು ಇದು ಅಲ್ಲಿ ಇರತಕ್ಕಂತಹ ತ್ರಿವೇಣಿ ಸಂಗಮದಲ್ಲಿ ಪ್ರಯಾಗರಾಜದಲ್ಲಿ ಬಿಂದು ಮಾಧವ ಕ್ಷೇತ್ರ ಇದು. ಆ ಪ್ರಯಾಣದಲ್ಲಿ ವೇಣಿ ಮಾಧವ ಕ್ಷೇತ್ರ ಇದು. ಆ ವೇಣಿ ಮಾಧವ ಕ್ಷೇತ್ರದಲ್ಲಿ ವೇಣಿ ಮಾಧವ ಬ್ರಹ್ಮದೇವರು ಮಾಡಿರತಕ್ಕಂತಹ ಯಾಗದಿಂದ ಸುಪ್ರಸನ್ನನಾಗಿ ಇದಕ್ಕೆ ವಿಷ್ಣು ಪ್ರಜಾಪತಿ ಕ್ಷೇತ್ರ ಅಂತ ಹೆಸರಿರಲಿ ಅಂತ ಹೇಳ್ತಾನಂತೆ. ಇಲ್ಲಿ ಯಾರಿಗೆ? ಬ್ರಹ್ಮದೇವರು ಮಾಡಿದ ಯಾಗಕ್ಕೆ. ಆ ಕಾರಣದಿಂದಾಗಿ ವಿಷ್ಣು ಪ್ರಜಾಪತಿ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ ಅನ್ನೋ ಅನುಸಂಧಾನ ಸ್ನಾನವನ್ನು ಮಾಡ್ತಕ್ಕಂಥವ್ರಿಗೆ ಇರಬೇಕು. ಅದಾದ ನಂತರದಲ್ಲಿ ರುದ್ರದೇವರಿಗೆ ನೂರಾರು ರೂಪಗಳಿಂದ ನೆಲೆಸಿರ್ತಕ್ಕಂತಹ ಶಿವನಿಗೆ ಒಂದು ಆಜ್ಞೆಯನ್ನು ಮಾಡ್ತಾನಂತೆ. ಹತ್ತಿರದಲ್ಲಿರ್ತಕ್ಕಂತಹ ಕಾಶಿಗೆ ನೀನು ಹೋಗು, ಕಾಶಿಯಲ್ಲಿ ನೀನು ನೆಲೆಸು. ಆ ಕಾಶಿಯಲ್ಲಿ ಕಾಳಭೈರವ ಕ್ಷೇತ್ರ ಅಂತ ಕರಿತಕ್ಕಂತಹ ಒಂದು ಉಲ್ಲೇಖಗಳು ನಾವು ಕೆಲವೊಂದಿಷ್ಟು ಕಡೆ ಕಾಣಸಿಗ್ತದೆ. ಆ ಕ್ಷೇತ್ರದಲ್ಲಿ ನೀನು ನೆಲೆಸಿ ಬಂದಂತಹ ಭಕ್ತರಿಗೆ ಇದು ವೇಣಿಮಾಧವ ರುದ್ರದೇವರಿಗೆ ಶಿವನಿಗೆ ಮಾಡ್ತಿರತಕ್ಕಂತಹ ಆಜ್ಞೆ ಏನಂದರೆ, ಬಂದಿರತಕ್ಕಂತಹ ಭಕ್ತರಿಗೆ ರಾಮ ಮಂತ್ರದ ಉಪದೇಶವನ್ನು ಮಾಡು. ಇಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ರಾಮೇಶ್ವರಕ್ಕೆ ಹೋದಾಗ ಶಿವಪಂಚಾಕ್ಷರಿಯನ್ನು ನಾವು ಯಾವಾಗಲೂ ಜಪ ಮಾಡ್ತಾ ಇರಬೇಕು, ಸ್ಮರಣೆ ಮಾಡ್ತಾ ಇರಬೇಕು, ಓಂ ನಮಃ ಶಿವಾಯ ಅಂತ. ಅದೇ ರೀತಿಯಾಗಿ ಕಾಶಿಗೆ ಹೋದಾಗ ರಾಮ ಮಂತ್ರವನ್ನು ಜಪಿಸಬೇಕಂತೆ. ಅದಕ್ಕೆ ದಾಸರು ಹೇಳ್ತಾರೆ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಅಂತ. ಅಂದರೆ ನಾವು ಪ್ರಯಾಗಕ್ಕೆ ಹೋಗುವಾಗ ಪ್ರಯಾಗದಲ್ಲಿ ವೇಣಿಮಾಧವನ ಆಜ್ಞೆಯಿಂದ ಕಾಶಿ ವಿಶ್ವನಾಥ ಯಾವ ಮಂತ್ರವನ್ನು ಉಪದೇಶ ಮಾಡಲಿಕ್ಕಿದ್ದಾನೋ ಆ ರಾಮ ಮಂತ್ರವನ್ನು, ಶಿವ ಮಂತ್ರವನ್ನು ಮತ್ತು ಬ್ರಹ್ಮದೇವರ ಮಂತ್ರವನ್ನು ಮತ್ತು ವಿಶೇಷವಾಗಿ ಆ ಕ್ಷೇತ್ರಕ್ಕೆ ಅಧಿಪತಿಯಾದಂತಹ ವೇಣಿಮಾಧವನ ಸ್ಮರಣೆಯನ್ನು, ಮಂತ್ರ ಅನ್ನೋ ಶಬ್ದಕ್ಕೆ ಇಲ್ಲಿ ಶಾಸ್ತ್ರೀಯವಾದ ಪುರಾಣದ ಮಂತ್ರಗಳನ್ನೇ ಹೇಳೋದು ಮಹಾಪುಣ್ಯ. ಆಗದೇ ಇದ್ದಾಗ ರಾಮಾಯ ನಮಃ, ಕೃಷ್ಣಾಯ ನಮಃ, ಶಿವಾಯ ನಮಃ, ಪ್ರಜಾಪತಯೇ ನಮಃ, ಸರಸ್ವತಿ ಸಹಿತ ಪರಬ್ರಹ್ಮಣೇ ನಮಃ ಅಂತ ಬ್ರಹ್ಮನನ್ನು, ವೇಣಿ ಮಾಧವಾಯ ನಮಃ ಅಂತ ಅವರ ನಾಮಗಳ ಉಚ್ಚಾರಣೆ ಮಾಡಿದರೂ ಸಾಕು. ಕಲಿಯುಗದಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ಅಂತ. ಕಲಿಯುಗದಲ್ಲಿ ಹರಿನಾಮ ಸ್ಮರಣೆ ಮಾಡಿದರೆ ಸಾಕು, ಕುಲಕೋಟಿಗಳು ಉದ್ಧರಿಸ್ತವಂತೆ. ಆ ಸಂದರ್ಭದಲ್ಲಿ ಈ ಹಾಳು ಹರಟೆಗಳನ್ನು ಬಿಟ್ಟು ನಾವು ಎಲ್ಲೋ ಯಾತ್ರೆಗೆ ಹೊರಟ್ರೆ ಪ್ರಾಚೀನ ಕಾಲದ ಯಾತ್ರಾ ವಿಧಾನವೇ ಬೇರೆ, ಈಗಿನ ಯಾತ್ರಾ ವಿಧಾನವೇ ಬೇರೆ.
ಏನಂದರೆ ದಾನದ ಬಗ್ಗೆನೇ ವಿಶೇಷವಾದಂತಹ ಉಲ್ಲೇಖಗಳು ಪದ್ಮಪುರಾಣದಲ್ಲಿ, ಪ್ರಯಾಗ ಕ್ಷೇತ್ರದಲ್ಲಿ ಈ ಮಹಾ ಪುಣ್ಯಸ್ನಾನದ ಕಾಲದಲ್ಲಿ. ಪುಣ್ಯಸ್ನಾನ ಅಂದ್ರೆ ಇವಾಗ ಅಲ್ಲಿ ಕರೀತಕ್ಕಂತಹ ಶಾಹಿ ಸ್ನಾನಗಳು ಅಂತ. ಶಾಹಿ ಸ್ನಾನ ಅಂತಕ್ಕಂಥದ್ದು ನಮ್ಮ ಭಾಷೆ ಅಲ್ಲ ಅದು, ಆದರೆ ಅದು ವಾಡಿಕೆಯಲ್ಲಿ ಬಂದಿದ್ದರಿಂದ ಅದನ್ನೆಲ್ಲ ಕಡೆ ಹಾಕ್ತಾ ಇದ್ದಾರೆ. ನಾವು ಕರಿಬೇಕಾದದ್ದು ಅತ್ಯಂತ ಪರಮ ಪವಿತ್ರವಾದ ಪುಣ್ಯಸ್ನಾನ. ಆ ಪುಣ್ಯಸ್ನಾನದಲ್ಲಿ ದಾನಾದಿಗಳನ್ನು ಹೇಳಿದ್ದಾರೆ. ಅದರಲ್ಲೂ ಕೂಡ ಇವಾಗೇನು ಈ ಕುಂಭಮೇಳ ನಡೀತಾ ಇದೆ, ಇದು ಮಾಘ ಮಾಸದಲ್ಲಿ ನಡೀತಾ ಇದೆ. ಆ ಮಾಘ ಮಾಸದಲ್ಲಿ ನಡೀತಕ್ಕಂತಹ ಕುಂಭಮೇಳದಲ್ಲಿ ಏನಾಗ್ತಾ ಇದೆ ಅಂದರೆ, ಪ್ರತಿಯೊಂದು ದಿನಕ್ಕೂ ಯಾವ ಯಾವ ದಾನವನ್ನು ಮಾಡಬೇಕು, ಏನು ಧರ್ಮದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅವುಗಳನ್ನೆಲ್ಲ ವಿಸ್ತೃತವಾಗಿ ಇದೆ. ಆಗದೇ ಇರೋರು, ಏನೂ ಶಕ್ತಿ ಇಲ್ಲ, ನಾವು ಬಂದುಬಿಟ್ಟಿದ್ದೇವೆ, ಇಲ್ಲಿವರೆಗೂ ಬಂದಿದ್ದೇ ನಮ್ಮ ಪುಣ್ಯ, ನಾವು ಅಶಕ್ತರು, ಆದರೂ ಕೂಡ ಕಷ್ಟಪಟ್ಟು ಆರ್ಥಿಕವಾಗಿ ನಾವು ಹೇಗೋ ಮಾಡಿಕೊಂಡು ಪ್ರಯಾಗ ಕ್ಷೇತ್ರವನ್ನು ತಲುಪಿದ್ದೇವೆ, ಕುಂಭಮೇಳಕ್ಕೆ ಬಂದಿದ್ದೇವೆ, ನಮ್ಮ ಕಡೆಯಿಂದ ಸಣ್ಣದು ಏನಾದರೂ ದಾನ ಇದ್ರೆ ಹೇಳಿ ಅಂದರೆ ಅದಕ್ಕೆ ಹೇಳ್ತಾ ಇದ್ದಾರೆ ಕಿಂಚಿತ್ ದಾನ ಅಂತಲೇ ಒಂದು ವಿಶೇಷವಾಗಿ ಹೇಳಿದ್ದಾರೆ. ಏನಿದು, what is the meaning of ಕಿಂಚಿತ್ ದಾನ? ಕಿಂಚಿತ್ ದಾನ ಅಂದರೆ ಏನು ಅಂದರೆ, ಕನಿಷ್ಠ ಪಕ್ಷ ನನ್ನ ಕೈಗೆ, ನನ್ನ ಮುಷ್ಟಿಯಲ್ಲಿ ಬರ್ತಕ್ಕಂತಹ ಯಾವುದಾದರೂ ಒಂದು ಧಾನ್ಯವನ್ನು ಎಂಟು ಮುಷ್ಟಿಯಾಗಿ ದಾನವನ್ನು ಮಾಡಿದರೂ ಸಾಕು, ಅದರಿಂದ ಮಹತ್ತರವಾದ ಪುಣ್ಯ ಎಂಬುದಾಗಿ ಈ ಕಿಂಚಿತ್ ದಾನದ ಬಗ್ಗೆಯೇ ಒಂದು ವಿಶೇಷವಾದ ಉಲ್ಲೇಖ ಕಥೆಗಳು. ಇಲ್ಲಿ ಏನೇನು ನಿಮಗೆ ವಿಷಯಗಳನ್ನು ತಿಳಿಸ್ತಾ ಇದ್ದೇವೆ, ಆಯಾ ದಾನಗಳನ್ನು ಯಾರು ಮಾಡಿದರು, ಯಾರು ಪುಣ್ಯವನ್ನು ಪಡೆದುಕೊಂಡರು ಅನ್ನೋದಕ್ಕೆ ಪುರಾಣದಲ್ಲಿ ಪ್ರತಿಯೊಂದು ಇತಿಹಾಸಗಳು, ಹಿನ್ನೆಗಳು ಹಿನ್ನೆಲೆಗಳು ಮತ್ತು ಕಥೆಗಳಿರ್ತಕ್ಕಂಥದ್ದನ್ನು ನಾವು ಕಾಣ್ತಕ್ಕಂಥದ್ದು ಅತ್ಯಂತ ಇದು ಒಂದು ದೊಡ್ಡ ಸೊಬಗು ಅಂತ ಹೇಳ್ಬೋದು ನಮ್ಮ ಧರ್ಮಶಾಸ್ತ್ರದ್ದು. ಆ ನಿಟ್ಟಿನಲ್ಲಿ ಸ್ನಾನವನ್ನು ಮಾಡಿದ್ದೇವೆ. ಸ್ನಾನವನ್ನು ಮಾಡುವಾಗ ಅಲ್ಲಿ ಹೇಳಬೇಕು, ಸೂರ್ಯಾಯ ನಮಃ ಇದಮರ್ಘ್ಯಂ, ಗಂಗಾಯೇ ನಮಃ ಇದಮರ್ಘ್ಯಂ. ಒಂದು ಬೊಗಸೆಯಲ್ಲಿ ನೀರನ್ನು ತೆಗೆದುಕೊಂಡು ನಾವು ಕೆಲವೊಂದಿಷ್ಟು ಜನರು ಹೋದಾಗ ಯತಿಗಳು ಮಾಡ್ತಕ್ಕಂತಹ ಸ್ನಾನಗಳು, ಮಹನೀಯರು, ಋಷಿಗಳು, ಮುನಿಗಳು, ಸಾಧು ಸಂತರು ಮಾಡ್ತಕ್ಕಂಥ ಸ್ನಾನದಲ್ಲಿ ನಾವು ನೋಡ್ತೇವೆ. ಬೊಗಸೆಯಲ್ಲಿ ಜಲವನ್ನು ತೆಗೆದುಕೊಂಡು ಈ ರೀತಿಯಾಗಿ ಅರ್ಘ್ಯವನ್ನು ಕೊಡ್ತಾ ಇರ್ತಾರೆ. ಅದೇನು ಅಂತಂದರೆ ಆ ಎಲ್ಲ ನದ್ಯಭಿಮಾನಿ ದೇವತೆಗಳಿಗೆ ಅರ್ಘ್ಯ ಪ್ರದಾನವನ್ನು ಮಾಡ್ತಕ್ಕಂತಹದ್ದು. ಅದಲ್ಲದೇನೆ ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾದದ್ದೇನು ಅಂದರೆ, ನಮಗೆ ಪುಣ್ಯ ಸಂಪಾದನೆ ಆಗಬೇಕು, ಪಾಪ ಅಲ್ಲಿ ಹೋಗಿದ್ದಕ್ಕಾಗಿ ಬರಬಾರ್ದು ಹೊಸದಾಗಿ. ಅಂದರೆ ಅಲ್ಲಿ ಇರತಕ್ಕಂತಹ ಸ್ಥಳವನ್ನು ಅಶುದ್ಧಿಗೊಳಿಸಬಾರ್ದು, ಅದನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ನಾವು ತೆಗೆದುಕೊಂಡು ಹೋದಂತಹ ಗಲೀಜನ್ನು, ಬಟ್ಟೆಗಳನ್ನು ಎಲ್ಲವನ್ನು ಅಲ್ಲೇ ಎಸೆದು ಬರ್ತಕ್ಕಂಥದ್ದು. ಅದರಿಂದ ಹೋಗಿರುವ ಪುಣ್ಯ ಎಷ್ಟು ಬರ್ತದೋ ಅದಕ್ಕೂ ಹೆಚ್ಚಾಗಿ ಪಾಪಗಳು ಬರ್ತದೆ. ಆ ಕೆಲಸವನ್ನು ನಾವು ಎರಡು ಲೌಕಿಕವಾಗಿಯೂ ಮಾಡಬಾರ್ದು ಮತ್ತು ಧರ್ಮದ ರೀತಿಯಲ್ಲಿಯೂ ಮಾಡ್ತಕ್ಕಂಥದ್ದು ನಿಷೇಧ ಎಂಬುದಾಗಿ ಹೇಳಿದ್ದಾರೆ. ಎಷ್ಟೋ ಜನರು ಒಳ್ಳೆ ನದಿ ನೀರಿ, ಒಳ್ಳೆ ಬಟ್ಟೆ ಕ್ಲೀನಾಗಿ ಹೋಗುತ್ತೆ ವಾಶ್ ಮಾಡಿದರೆ ಅಂತ ಒಳ್ಳೆ ಡಿಟರ್ಜೆಂಟ್ಗಳನ್ನು ಬಳಸಿ ಬಟ್ಟೆಗಳನ್ನು ಉಜ್ಜೋದು, ಮೈಗಳಿಗೆ ಡಿಟರ್ಜೆಂಟ್ ಹಾಕಿಕೊಂಡು ಸ್ನಾನಗಳನ್ನು ಮಾಡೋದು, ಇದೆಲ್ಲವೂ ಕೂಡ ಪಾಪ ಸಾಧನ ಅಂತ ಹೇಳಿದೆ. ಯಾವುದೇ ನದಿ ಸ್ನಾನಗಳಿಗೆ, ಮಹಾತೀರ್ಥ ಸ್ನಾನಗಳಿಗೆ ಹೋಗುವಾಗ ಪೂರ್ವದಲ್ಲಿಯೇ ನಾವು ಇಳಿದುಕೊಂಡ ಸ್ಥಳದಲ್ಲಿ ಒಂದು ಲೌಕಿಕ ಸ್ನಾನವನ್ನು ಮಾಡಿ ಶುದ್ಧರಾಗಿ ಶುಚಿರ್ಭೂತರಾಗಿ ನಾವು ತೀರ್ಥಸ್ನಾನಕ್ಕೆ, ಪುಣ್ಯಸ್ನಾನಕ್ಕೆ ಹೋಗಬೇಕೇ ಹೊರತು ಹಾಗೆ ಡೈರೆಕ್ಟಾಗಿ ಹೋಗಬಾರ್ದು ಎಂಬುದಾಗಿ ಧರ್ಮಶಾಸ್ತ್ರ ಬೇಕಾದಷ್ಟು ಕಡೆ ತಿಳಿಸಿದೆ. ಇದು ಸ್ನಾನದ ಆಚರಣೆ ಮತ್ತು ದಾನದ ಬಗ್ಗೆ ಸ್ವಲ್ಪ ತಿಳಿದುಕೊಂಡಿದ್ದೇವೆ. ಮುಖ್ಯವಾಗಿ ಒಂದು ದೊಡ್ಡ ಪ್ರಶ್ನೆ ಏನು ಗೊತ್ತಾ?
ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಿದನ್ನು. ಎಷ್ಟು ಸಾಮಾನ್ಯ ಜನರು ನಾವಿದ್ದೇವೋ, ನಾವು ಕಂಡರಿಯದ, ಕೇಳರಿಯದ, ಕಣ್ಣಿಂದ ಪ್ರತ್ಯಕ್ಷವಾಗಿ ಕಾಣದಷ್ಟು ನಾಗಾಸಾಧುಗಳು, ಸಂತರನ್ನು ಅಲ್ಲಿ ನಾವು ಇವತ್ತು ಎಷ್ಟೋ ವಾಹಿನಿಗಳ ಮುಖಾಂತರವಾಗಿ ಕಣ್ತುಂಬಿಕೊಳ್ತಾ ಇದ್ದೇವೆ. ಯಾವತ್ತಾದರೂ ನೋಡಿದ್ರೆ ಮಹಾಕುಂಭ ಮೇಳಕ್ಕೂ ಮುಂಚೆ ಇಷ್ಟೊಂದು ಜನ ಸಂತರು ಇದ್ರು ಅಂತ? ಆ ಸಂತರ ಬಗ್ಗೆನೂ ಕೂಡ, ಆ ಸಂತರು ಅಲ್ಲಿಗೆ ಹೇಗೆ ಬರ್ತಾರೆ? ಈ ನೂರ ಈ ಸಂದರ್ಭದಲ್ಲಿ ಮೊನ್ನೆ ಒಂದು ದಿವಸ ಏನು ಒಂದು ಅಲ್ಲಿಯ ಪ್ರಕಾರ ಉತ್ತರ ಭಾರತದಲ್ಲಿ ಮೌನಿ ಅಮಾವಾಸ್ಯೆ ಅಂತ ಏನು ಕರೀತಾರೆ, ಏಳೂವರೆ ಕೋಟಿ ಜನ ಸೇರಿದ್ರಂತ ಅವತ್ತಲ್ಲಿ. ಸಣ್ಣ ಪುಟ್ಟ ತೊಂದರೆಗಳಾಯಿತು ಅಂತ ನಾವು ಕೇಳಿದ್ವಿ. ಆ ಏಳೂವರೆ ಕೋಟಿ ಜನ ಅಲ್ಲಿ ಸೇರಬೇಕು ಅಂದರೆ ಕಲಿಯುಗದಲ್ಲಿ ಒಂದು ಸಣ್ಣ ಫಂಕ್ಷನ್ ಮಾಡಬೇಕಂದ್ರೆ ಇವತ್ತಿನ ಕಲಿಯುಗದಲ್ಲಿ ಜನನ ಸೇರಿಸೋದು ಕಷ್ಟ ಇದೆ ರೀ. ಇಷ್ಟು ಜನರು ಹೇಗೆ ಬರ್ತಾರೆ? ಈ ಜನರೆಲ್ಲ ಬಿಡಿ, ವಾರ್ತಾವಾಹಿನಿ ಹೀಗೇನೋ ತಿಳ್ಕೊಂಡು ಬರ್ತಾರೆ. ಸಾಧುಗಳು ಹೇಗೆ ಬರ್ತಾರೆ, ಸಂತರು ಹೇಗೆ ಬರ್ತಾರೆ? ಇಡೀ ಜಗತ್ತಿಗೆ ಮುಖವಾಗಿರೋದಿಲ್ಲ, ವಿಮುಖರಾಗಿ ಇರ್ತಾರೆ ಅವರು. ಜಗತ್ತೇ ಬೇಡ, ಪ್ರಪಂಚನೇ ಬೇಡ ಅಂತ ಯಾವುದೋ ಗುಹೆಯಲ್ಲಿ, ಯಾವುದೋ ನದಿಯಲ್ಲಿ, ಯಾವುದೋ ತೊಪ್ಪಲಲ್ಲಿ ಒಳಗಡೆ ಅವಚಿಕೊಂಡು ಕುಳಿತಿರ್ತಾರೆ. ಅಂಥವರೆಲ್ಲ ಹೊರಗೆ ಹೇಗೆ ಬರ್ತಾರೆ? ಅವ್ರಿಗೆಲ್ಲ ವಿಷಯ ಹೇಗೆ ಗೊತ್ತಾಗುತ್ತೆ? ಅದಲ್ಲದೇನೆ ಹಿಂದೆ ನಾವು ಕೇಳಿದ್ವಿ ಏನು ಅಂದರೆ, ಬ್ರಹ್ಮದೇವರು ಹತ್ತು ಬಾರಿ ಇಲ್ಲಿ ಅಶ್ವಮೇಧ ಯಾಗವನ್ನು ಮಾಡಿದರು, ಅದಕ್ಕೆ ಇದಕ್ಕೆ ಪ್ರಯಾಗ ಅಂತ ಹೆಸರು ಬಂತು ಅಂತ. ಆ ನಿಟ್ಟಿನಲ್ಲಿ ಆ ತರಹದ ಯಾಗಗಳ ಪುಣ್ಯವನ್ನು ಈ ಘೋರವಾದ ಕಲಿಯುಗದಲ್ಲಿ, ಇವತ್ತಿನ ಹಣದುಬ್ಬರದಲ್ಲಿ ನಾವು ಯಾತ್ರೆ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದೇವೆ. ಅಲ್ಲಿರ್ತಕ್ಕಂತಹ ಹೋಗಿ ಬರುವುದಕ್ಕೆ ಇರತಕ್ಕಂತಹ ಫೇರನ್ನು ವಿಚಾರ ಮಾಡಬಹುದು, ವೆಚ್ಚವನ್ನು. ಈ ಪುಣ್ಯವನ್ನು ಹೇಗೆ ಸಲು ಸುಲಭವಾಗಿ ಸಂಪಾದನೆ ಮಾಡಬೇಕು ಅಂದರೆ ಅದಕ್ಕೆ ಪದ್ಮಪುರಾಣ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ. ಗಂಗಾ ಯಮುನೆಯೋರ್ ಮಧ್ಯೆ ಸ್ನಾತೀಯ ಸಂಗಮೇ ನರಹ. ಈ ಗಂಗಾ ಯಮುನೆಗಳು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇವೆ. ನಾವು ಬೇಕಾದಷ್ಟು ಹಲವಾರು ವಾಹಿನಿಗಳ ಮುಖಾಂತರವಾಗಿ ವಿಡಿಯೋ ತುಣುಕುಗಳನ್ನು ನೋಡಿದ್ದೇವೆ. ಎರಡೂ ಬಣ್ಣದ ನದಿಗಳು ಸೇರುವುದನ್ನು, ಗಂಗಾ ಮತ್ತು ಯಮುನೆಯರು ಸೇರ್ತಾ ಇದ್ದಾರೆ. ಸರಸ್ವತಿ ಗುಪ್ತಗಾಮಿನಿಯಾಗಿ ಬರ್ತಾ ಇದ್ದಾಳೆ. ಅಲ್ಲಿ ಯಾವ ಮನುಷ್ಯ ಸ್ನಾನ ಮಾಡ್ತಾನೋ ಅವನಿಗೆ ದಶಾಶ್ವಮೇಧ ಮಾಪ್ನೋತಿ ಕುಲಶ್ಚೈವ ಸಮುದ್ಧರೇತ್. ಇವನು ಒಬ್ಬನು ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಇದೆ. ನೂರ ನಲವತ್ತು ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವ ಈ ಯಾವ ಮಹಾಕುಂಭಮೇಳ ಇದು ಮೂರನೇ ಜನ್ರೇಷನ್ಗೆ, ನಾಲ್ಕನೇ ಜನ್ರೇಷನ್ಗೆ ಅವರಿರುವಾಗ ನಡೀಬಹುದು. ಆದರೆ ಹೋಗೋಕೆಲ್ಲರೂ ಆಗಲ್ಲ, ಯಾರೋ ಒಬ್ಬರು ಇಬ್ಬರು ಹೋಗ್ತೇವೆ. ಹೋದವರು ಈ ಅನುಸಂಧಾನ ಮಾಡಿದರೆ ಸ್ನಾನ ಸಮಯದಲ್ಲಿ ಅವನು ಒಬ್ಬನೇ ಅಲ್ಲ, ಅವನು ಕುಲವೇ ಉದ್ಧಾರ ಆಗತ್ತೆ ಅಂತ ಪದ್ಮಪುರಾಣದ ವಚನ. ದಶಾಶ್ವಮೇಧಮಾಪ್ನೋತಿ ಕುಲಶ್ಚೈವ ಸಮುದ್ಧರೇತ್ ಅಂತ. ಇಡೀ ಅವನ ಕುಲ ಕುಲವೇ ಉದ್ಧಾರ ಆಗಿ ಹೋಗ್ತಾ ಇದೆ. ಅದಲ್ಲದೇನೆ ಅದೇ ಪದ್ಮಪುರಾಣದಲ್ಲಿ ಮತ್ತು ಬೇರೆ ಬೇರೆ ವಿಷಯಗಳನ್ನು ಹೇಳುವಾಗ ಹೇಳ್ತಾ ಇದ್ದಾರೆ, ಆ ಗಂಗಾ ಯಮುನೆಯರು ಬಂದು ಇಲ್ಲಿ ಯಾಕೆ ಸಂಗಮವಾಗ್ತಾ ಇದ್ದಾರೆ, ಇದು ಯಾಕೆ ಪ್ರಯಾಗವಾಗ್ತಾ ಇದೆ ಅಂದರೆ ಅಲ್ಲಿ ವೇಣಿಮಾಧವನಿಗೆ ಚಾಮರವನ್ನು ಬೀಸುವ ನಿಟ್ಟಿನಲ್ಲಿ ಆ ನದಿಗಳ ತರಂಗಗಳು ಬರ್ತಾ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಸಿತಾಸಿತೆ ಯತ್ರ ತರಂಗ ಚಾಮರೆ ನದ್ಯೌ ವಿಭಾತೆ ಮುನಿ ಭಾನುಕನ್ಯಕೆ ನೀಲಾತಪತ್ರಂ ವಟಯೇವ ಸಾಕ್ಷಾತ್ ಸ ತೀರ್ಥರಾಜ ಜಯತಿ ಪ್ರಯಾಗ ಅಂತ. ಏನೇನು ನಮ್ಮ ಭೂಮಂಡಲದಲ್ಲಿ, ಭರತ ಭೂಮಿಯಲ್ಲಿ, ಭಾರತ ಖಂಡದಲ್ಲಿ ಎಷ್ಟೆಷ್ಟು ತೀರ್ಥಗಳಿವೆ, ಆ ಎಲ್ಲ ತೀರ್ಥಗಳು ಕೂಡ ಈ ಗಂಗಾ, ಯಮುನಾ, ಸರಸ್ವತಿಯರು ಸಂಗಮವಾಗುವ ಸ್ಥಳದಲ್ಲಿ ಇರ್ತಾ ಇವೆ. ಅದನ್ನು ಧರ್ಮಶಾಸ್ತ್ರ ಹೇಳುವಾಗ ಹೇಳ್ತಾ ಇದ್ದಾರೆ, ಸತೀರ್ಥರಾಜ ಜಯತಿ ಪ್ರಯಾಗ ಅಂತ. ಅಂದರೆ ಪ್ರಯಾಗ ಕ್ಷೇತ್ರದ ಕುಂಭಮೇಳದ ಮಹಿಮೆ ಎಂಥದ್ದು ಅಂತ ನಾವು ನೀವು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಎಲ್ಲರಿಗೂ ಕೂಡ, ಎರಡು ವಿಧವಾದ ಪ್ರಶ್ನೆಗಳನ್ನ ಇಟ್ಕೊಳ್ಳೋಣ. ಒಂದನೇದಾಗಿ, ಎಷ್ಟೋ ಜನ ಅಂತಾರೆ ಮೌಢ್ಯ, ಸನಾತನ ಧರ್ಮ ಹಾಗೆ ಹೀಗೆ ಅಂತ. ಯಾವಾಗಲೂ ಜಪ ತಪ ಧ್ಯಾನದಲ್ಲಿ ಆಸಕ್ತರಾಗಿರ್ತಾರೆ. ಅಂಥವರೆಲ್ಲ ಹೊರಗಡೆ ಬರಬೇಕು. ಹೇಗೆ ಬರ್ತಾರೆ? ಬೇರೆಯವರಿಗೆಲ್ಲ ಹೇಗೋ ಗೊತ್ತಾಗತ್ತೆ. ಒಬ್ರು ಯಾರೋ ಕೇಳಿದ್ರಂತೆ ಹೀಗೆ, ಅಲ್ಲ ರೀ ಇಷ್ಟೊಂದು ಜನ ಸೇರ್ತಾ ಇದ್ದಾರೆ, ಏನು ಇದಕ್ಕೆ ಪಬ್ಲಿಸಿಟಿ ಹೇಗೆ ಮಾಡ್ತೀರಿ, ಇಷ್ಟು ಜನನ ಆಕರ್ಷಣೆ ಹೇಗೆ ಮಾಡ್ತೀರಿ ನೀವು ಅಂದರೆ, ಅದಕ್ಕೆ ಹೇಳ್ತಾರೆ ಪಂಚಾಂಗ ಕರ್ತೃಗಳೊಬ್ಬರು, ಏನೂ ಮಾಡೋದಿಲ್ಲ, ಪಂಚಾಂಗದಲ್ಲಿ ಒಂದು ಲೈನನ್ನು ಹಾಕ್ತೇವೆ. ಗುರುವು ವೃಷಭ ರಾಶಿಯಲ್ಲಿ ಇರುವಾಗ ಅದೇ ಸಂದರ್ಭದಲ್ಲಿ ರವಿಯು ಮಕರ ರಾಶಿಯನ್ನು ಪ್ರವೇಶ ಮಾಡಿದ ಏನೋ ಒಂದು ಮೊದಲ ನಲವತ್ತೈದು ನಲವತ್ತೆಂಟು ದಿನಗಳಿದೆ, ಈ ಸಂದರ್ಭದಲ್ಲಿ ಮಹಾಕುಂಭಮೇಳ. ಪಂಚಾಂಗದಲ್ಲಿ ಹಾಕುವ ಒಂದೇ ಒಂದು ಶಬ್ದ, ಪಂಚಾಂಗದಲ್ಲಿ ಹಾಕುವ ಒಂದೇ ಒಂದು ಲೈನಿನ ವಿಷಯ ಇದು ಹತ್ತಾರು ಕೋಟಿ ಜನರನ್ನು ಸೆಳೀತದೆ. ಅಂದರೆ ನಮ್ಮ ಸನಾತನ ಧರ್ಮದ ವೈಭವವನ್ನು ನೋಡ್ರಿ. ಯಾರಾದರೂ ಇನ್ವೈಟ್ ಮಾಡಿದ್ದಾರೆ? ಯಾರಾದರೂ? ಯಾರನ್ನೂ ಮಾಡಿಲ್ಲ. ಇದು ಪಂಚಾಂಗದಲ್ಲಿ ಹಾಕಿದರೆ, ಈ ಪಂಚಾಂಗದಿಂದನೂ ಜಗತ್ತಿಂದಲೇ ವಿಮುಖರಾದ ನಾಗಾಸಾಧುಗಳು ಅವ್ರಿಗೆ ಹೇಗಾಗುತ್ತೆ ಅಂದರೆ, ಅದಕ್ಕೆ ಶಾಸ್ತ್ರದಲ್ಲಿ, ಜ್ಯೋತಿಷ್ಯದಲ್ಲಿ, ಧರ್ಮದಲ್ಲಿ ಒಂದು ಕ್ರಮವನ್ನು ಹೇಳಿದ್ದಾರೆ. ಈ ನಾಗಾಸಾಧುಗಳೆಲ್ಲ ಈ ಆಕಾಶದಲ್ಲಿ ಆಗುವ ಚಲನವಲನಗಳಿಂದ ಅವರು ಸಾಧನೆಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಗುರುಗ್ರಹದ ಸಂಚಾರವನ್ನು ಅವರು ಆಕಾಶದಲ್ಲಿ ಕಾಣ್ತಾರೆ, ಸೂರ್ಯನ ಸಂಚಾರವನ್ನು ಆಕಾಶದಲ್ಲಿ ಕಾಣ್ತಾರೆ, ಅವರು ಎಲ್ಲ ಒಂಬತ್ತು ಗ್ರಹಗಳ ಸಂಚಾರವನ್ನು ಆಕಾಶದಲ್ಲಿ ಕಾಣ್ತಾರೆ. ಈ ಯಾವ ಪಂಚಾಂಗಗಳು ಅವ್ರಿಗೆ ಪ್ರತಿನಿತ್ಯದಲ್ಲಿ ಅವಕಾ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಧರ್ಮಶಾಸ್ತ್ರ ಹೇಳ್ತಾ ಇದ್ದಾರೆ, ಧರ್ಮಶಾಸ್ತ್ರದಲ್ಲಿ ತಿಳಿಸ್ತಾ ಇದ್ದಾರೆ, ಚಂದ್ರ ಪೌರ್ಣಿಮೆ ದಿವಸ ಯಾವ ನಕ್ಷತ್ರದಲ್ಲಿ ಇರ್ತಾನೋ ಅವತ್ತು ಆ ಇಡೀ ಮಾಸಕ್ಕೆ ಆ ಹೆಸರು ಬರ್ತಾ ಇದೆ ಅಂತ. ಉದಾಹರಣೆಗೆ ಚಿತ್ತಾ ನಕ್ಷತ್ರದಲ್ಲಿ ಚಂದ್ರ ಇದ್ದರೆ, ಆಕಾಶದಲ್ಲಿ ಸಂಚಾರ ಗೊತ್ತಾದರೆ, ಖಗೋಳದ ವಿಜ್ಞಾನ ಒಂದು ವಿಸ್ಮಯ ಆ ಸಾಧುಗಳಿಗೆಲ್ಲ ಗೊತ್ತಿದೆ ರೀ. ಚಿತ್ತಾ ನಕ್ಷತ್ರದಲ್ಲಿ ಗುರು ಇದ್ದರೆ, ಅವತ್ತು ಹುಣ್ಣಿಮೆ ಸಂಭವಿಸಿದರೆ, ಪೂರ್ಣ ಚಂದ್ರ ಕಾಣಿಸಿಕೊಂಡು ಅವತ್ತು ಚಿತ್ತಾ ನಕ್ಷತ್ರದಲ್ಲಿ ಈ ಯಾವ ಚಂದ್ರನಿದ್ರೆ ಅದು ಪೂರ್ತಿ ಚೈತ್ರ ಮಾಸ ಎಂಬುದಾಗಿ ಕರೆಯಲ್ಪಡ್ತದೆ. ಅದಾದ ನಂತರದಲ್ಲಿ ಬರ್ತಕ್ಕಂತಹ ಮಾಸ ಅಂತಂದರೆ ವೈಶಾಖ ಮಾಸ.
ವಿಶಾಖ ನಕ್ಷತ್ರದಲ್ಲಿ ಹುಣ್ಣಿಮೆ ಎಂದು ಚಂದ್ರ ಇದ್ದರೆ ಅದಕ್ಕೆ ವೈಶಾಖ ಮಾಸ ಅಂತ ಕರೀತಾರೆ. ಅದಾದ ಮೇಲೆ ಬರ್ತಕ್ಕಂತಹ ಮಾಸ ಅಂದರೆ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರ ಇದ್ದರೆ ಅದಕ್ಕೆ ಆಷಾಢ ಮಾಸ ಆಗುತ್ತೆ. ಹೀಗೆ ಖಗೋಳದ ವಿಸ್ಮಯವನ್ನು ಇವತ್ತಿನ ದಿವಸದಲ್ಲಿ ಹತ್ತು ಹಲವಾರು ಕೋಟಿ ಖರ್ಚು ಮಾಡಿ ಯಾರು ಏನನ್ನು ಕಂಡು ಹಿಡಿಬೇಕು ಅಂತ ಹೋಗ್ತಾ ಇದ್ದಾರೆ. ಜಗತ್ತೇ ಬೇಡ ಅಂತ ನಿಂತವರು ಸುಲಭವಾಗಿ ಬರೆದಿಟ್ಟ ಪಂಚಾಂಗದ ರೀತಿಯಲ್ಲಿ ಆಕಾಶವನ್ನು ಅವರು ಓದುವ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ. ಆ ಗುರುಗ್ರಹರ, ಸೂರ್ಯನ ಚಲನವಲನಗಳ ಮತ್ತು ಚಂದ್ರನ ಚಲನವಲನಗಳ ಆಧಾರವನ್ನು ಇಟ್ಟುಕೊಂಡು ಅವರೆಲ್ಲರೂ ಕೂಡ ಈ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಅಂದರೆ ಎಷ್ಟು ವೈಶಿಷ್ಟ್ಯಪೂರ್ಣವಾದದ್ದಲ್ವ ನಮ್ಮ ಕುಂಭಮೇಳ. ಸಾಧುಗಳನ್ನು ಕರೆತರ್ತಾ ಇದೆ. ಯಾರೆಲ್ಲ ಧರ್ಮವನ್ನು ಒಪ್ತಾ ಇರಲಿಲ್ಲ ಅವರೆಲ್ಲ ಬರ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಈ ಕುಂಭಮೇಳ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವಶ್ಯಕತೆ ಅನುಕೂಲತೆ ಇರುವವರು ನಾವು ಅಲ್ಲಿಗೆ ಹೋಗಿ ಸ್ನಾನಾದಿಗಳನ್ನು ಆಚರಣೆ ಮಾಡೋಣ. ಆಗದೇ ಇರುವವರು ಇದ್ದಲ್ಲಿಯೇ ಸ್ನಾನಾದಿಗಳ ಆಚರಣೆಯನ್ನು ಮಾಡಿ ಮಾಡುವ ಸ್ನಾನದಲ್ಲಿ ಈ ಉದ್ದೇಶ ಹೋಗಬೇಡಿ ಅನ್ನೋದು ಸರ್ವಥಾ ಅಲ್ಲ. ಅವಶ್ಯಕತೆ ಅನುಕೂಲತೆ ಇರುವವರು ಹೋಗಲೇಬೇಕು. ಆಗದೇ ಇದ್ದ ಪಕ್ಷದಲ್ಲಿ ಅನಿವಾರ್ಯದ ಪ್ರಸಂಗದಲ್ಲಿ ನಾವು ಮಾಡ್ತಕ್ಕಂತಹ ಸ್ನಾನದಲ್ಲಿಯೂ ಕೂಡ ಪ್ರಯಾಗ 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 ಅಂತ ನಾವು ಚಿಂತನೆ ಮಾಡ್ತಾ ಧರ್ಮಶಾಸ್ತ್ರ ಹೇಳ್ತಾ ಇದೆ. ಮೂರು ಅಕ್ಷರದ ಉಚ್ಚಾರಣೆಯಿಂದ ಎರಡು ಅಕ್ಷರಗಳನ್ನು ಪಡೆದುಕೊಳ್ಳುವುದು. ಪ್ರಯಾಗ ಅಂತ ಉಚ್ಚಾರಣೆ ಮಾಡೋದ್ರಿಂದ ಪುಣ್ಯ, ಭಕ್ತಿ, ಮುಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ಇರತಕ್ಕಂತಹ ಈ ಯಾವ ಒಂದು ಅವಕಾಶವನ್ನು ನಾವು ನೀವು ಸರ್ವಥಾ ಯಾರು ಬಿಡುವುದು ಬೇಡ ಎಂಬುದಾಗಿ ಚಿಂತನೆ ಮಾಡ್ತಾ ಈ ತರಹದ ಸದ್ವಿಚಾರಗಳ, ಪುರಾಣದ ಹಿನ್ನೆಲೆಗಳ, ಕಥೆಗಳ ಶ್ರವಣ, ಆ ಮಹಾಕುಂಭಮೇಳಕ್ಕೆ ಸಂಬಂಧಪಟ್ಟಂತಹ, ಆ ತೀರ್ಥಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕಥೆಯ ಶ್ರವಣ ಮಾಡುವುದರಿಂದಲೂ ಕೂಡ ಮಹತ್ತರವಾದ ಪುಣ್ಯ ಪ್ರಾಪ್ತಿಯಾಗ್ತಿದೆ ಎಂಬುದಾಗಿ ಧರ್ಮಶಾಸ್ತ್ರ ಹೇಳಿದೆ. ಕಥಾ ವಕ್ತುಶ್ಚ ಶ್ರೋತೃಣಾಂ, ಕಥೆಯನ್ನು ಹೇಳುವವರಿಗೆ, ಕಥೆಯನ್ನು ಕೇಳುವವರಿಗೆ ಹಲವಾರು ವಾರ್ತಾವಾಹಿನಿಗಳ ಮುಖಾಂತರ, ಹಲವಾರು ಬೇರೆ ಬೇರೆ ವಾಹಿನಿಗಳ ಮುಖಾಂತರವಾಗಿ ನಾವು ಯಾಕೆ ವಿಷಯಗಳನ್ನು ತಿಳಿಸ್ತೇವೆ ಅಂದರೆ ಹೇಳಿದವರಿಗೂ ಪುಣ್ಯ ಉಂಟು, ಕೇಳಿದವರಿಗೂ ಪುಣ್ಯ ಉಂಟು. ಸುಲಭವಾಗಿ ಮನೆಯಲ್ಲಿ ಇದ್ದವರು, ಆಗದೇ ಇರುವವರು ಕಥೆಗಳನ್ನು ಕೇಳಿ ಅದರ ಸಂಪೂರ್ಣ ಪುಣ್ಯವನ್ನು ನಾವು ಪಡೆದುಕೊಳ್ಳೋಣ. ಜೈ ಶ್ರೀರಾಮ್.